ರಿಚಾರ್ಜ್ ಸಿಕ್ಸ್ ಡೇಸ್ ವ್ಯಾಲಿಡಿಟಿ. ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ನಮಗೂ ಸಿಡಿಯುತ್ತೆ. ನೀವು ಕೆಳಗ್ ಹೋಗ್ಬೇಡಿ, ನಿಮ್ಮ ಪೇಪರ್ ಕೂಡ ಹೊಲಸಾಗುತ್ತೆ. ಇಷ್ಟು ದಿನ ಎಲ್ಲಿ ಇದ್ರು, ಸೊರಬದಲ್ಲಿ ಯಾಕೆ ಸೋತ್ರಿ ಅಂತ ಸಚಿವ ಮಧು ಬಂಗಾರಪ್ಪ ಪ್ರಶ್ನೆ ಮಾಡಿದ್ದಾರೆ. ಈ ಮೂಲಕ ಶಿವಮೊಗ್ಗದಲ್ಲಿ ತಿರುಗೇಟು ಕೊಟ್ಟಿರುವ ಮಧು ಬಂಗಾರಪ್ಪ ಸಹೋದರನ ಪ್ರಶ್ನೆಗಳಿಗೆ ಈ ಮೂಲಕ ಉತ್ತರ ಕೊಟ್ಟು ಕೆಲ ಪ್ರಶ್ನೆಗಳನ್ನ ಕೂಡ ಕೇಳಿದ್ದಾರೆ.
ಸಿಕ್ಸ್ ಇಷ್ಟೊಂದು ಕ್ಯಾಮ್ರಾ ಇದು. ಹಾಂ, ಪಿಕ್ಚರ್ ಹೆಸರು ರೀಚಾರ್ಜ್ ಅಂತ.
ರೀಚಾರ್ಜ್ ಚೆನ್ನಾಗಿದೆ ಒಂದು ಹೆಸರು.
ಹಾಂ ಹಾಂ ರೀಚಾರ್ಜ್ ಅಂತ.
ರೀಚಾರ್ಜ್ ಚೆನ್ನಾಗಿದೆ ಹೆಸರು.
ಸಿಕ್ಸ್ ಡೇಸ್ ವ್ಯಾಲಿಡಿಟಿ
ಹಾಂ, ಸಿಕ್ಸ್ ಡೇ
ಅದು ಬ್ರ್ಯಾಕೆಟಲ್ಲಿದೆ. ಹೇಳ್ತಾ ಒನ್ ಮ್ಯಾನ್ ಆರ್ಮಿ ಅಂತ ಹೇಳಿ ಏನಾದ್ರು ಒಂದು ಹಾಕುತ್ತೆ.
ಟ್ಯಾಗ್ಲೈನ್.
ಇದೇನೋ ಟಗರು ಬ್ರ್ಯಾಕೆಟಲ್ಲಿ ಒನ್ ಮ್ಯಾನ್ ಆಗ್ರಿ ಆರ್ಮಿ ಅಂತ, ಹಾಗೆ ರೀಚಾರ್ಜ್ ಸೆವೆನ್ ಡೇಸ್ ವ್ಯಾಲಿಡಿಟಿ.
shivamogga ನಗರದ.
ಅವ್ರಿಗೆ ಕೇಳಬೇಕಲ್ಲ ನಾನು ಅದ್ರ ಬಗ್ಗೆ.
ಅಲ್ಲ ಸರ್, ನೇಹಾ ವಿಷಯದಲ್ಲಿ ದೊಡ್ಡ ಹೋರಾಟ, ದೊಡ್ಡ ಇದು ಎಲ್ಲ ಆಯ್ತು.
ವಿಶ್ಲೇಷಣೆ ಮಾಡೋಕ್ಕೆ ನೀವು ಇದ್ದೀರಿ, ಅರ್ಥಪೂರ್ಣವಾಗಿ ಮಾಡಿ.
ನಿಮ್ಮ ಅಭಿಪ್ರಾಯ?
ನಾನು ಅದಕ್ಕೆಲ್ಲ ನಾನು ಕಾಮೆಂಟ್ ಮಾಡಿ ನನಗೆ ಕಾನೂನಿದೆ, ಕಾನೂನು ನೋಡ್ಕೊಳ್ತದೆ.
ಜೊತೆಗೆ ಕುಮಾರ್ ಬಂಗಾರಪ್ಪ ಸರ್, ರಿಚಾರ್ಜ್ ಗಿರಾಕಿಗಳು ಸ್ವಲ್ಪ ಜಾಸ್ತಿ ಅಂತ ಇಂಡಿವಿಜುವಲ್ ಆಗಿ ಕಾಮೆಂಟ್ ಮಾಡಿದ್ದಾರೆ.
ನೋಡಿ, ನಾವಿಬ್ಬರು ಪಕ್ಕ ಹಿಂಗೆ ನಿಂತ್ಕೊಂಡಿರ್ತೀವಿ, ಓಕೆನಾ? ಕೊಚ್ಚೆ ಇರುತ್ತೆ ಇಲ್ಲಿ, ಭಾಳ ವಾಸನೆ, ತುಂಬ ಕೊಚ್ಚೆ. ಅದ್ರ ಮೇಲೆ ಕಲ್ಲು ಹಾಕ್ಕೊಂಡ್ರೆ ನನಗೂ ಅಸಹ್ಯ, ನೀವು ಕೇಳೋ ಪ್ರಶ್ನೆಗೂ ನಿಮಗೂ ಅಸಹ್ಯ. ಎರಡೇ ವಿಚಾರ, ಎರಡೇ ವಿಚಾರ. ಯಾಕೆ ಸೋತ್ರಿ, ಇಷ್ಟು ದಿವಸ ಎಲ್ಲಿದ್ರಿ, ಎರಡಕ್ಕೆ ಉತ್ತರ ತಗೊಂಡು ಮತ್ತೆ ನನಗೆ ಪ್ರಶ್ನೆ ಹಾಕಕ್ಕೆ ಹೋಗಬೇಡಿ. ಜನರಿಗೆ ಮಾಡಬೇಕು ಅವರು, ನಮಗೆ ಮಾಡಿದ್ರೆ ಉಪಯೋಗ ಇಲ್ಲ. ಅದಕ್ಕೆ ಕೊಚ್ಚೆ ಮೇಲೆ ಕಲ್ಲು ನೀವು ಹಾಕಬೇಡಿ, ನಾನು ಹಾಕ್ಕೊಳಕ್ಕೆ ಹೋಗಲ್ಲ. ಇಂಥ ಸಂದರ್ಭದಲ್ಲಿ ಅಸಹ್ಯ. ಶರಾವತಿ ಡೆಂಟಲ್ ಕಾಲೇಜ್ ಎದುರುಗಡೆ ಟೆಂಟ್ ಹಾಕೋದು, ಎಲೆಕ್ಷನ್ ಬಂದು ಇವೆಲ್ಲ ಇರ್ತವೆ. ಅದು ಒಂದು ಘನತೆ, ಗೌರವ. ನೀವು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡದೇ ಇದ್ದರೆ ಒಳ್ಳೇದು. ಯಾಕಂದ್ರೆ ನಿಮ್ಮ ಪೇಪರ್ ಹೊಲಸಾಗ್ಬಿಡುತ್ತೆ ಕೆಲವ್ರ ಬಗ್ಗೆ ಬರೆದ್ರೆ. ಅದು ಮಾಡೋಕ್ಕೆ ಹೋಗಬೇಡಿ.
ಅಲ್ಲ, ಸಡನ್ ಬಂದ್ರಲ್ಲ ರೀಚಾರ್ಜ್ ಆಗಿ, ಅದಕ್ಕೆ ಕೇಳಿ.
ರೀಚಾರ್ಜಿಗೆ ಯೂಶ್ವಲಿ ಫ್ರೀಯಾಗಿ ಮಾಡ್ತಾರಾ ಇಲ್ಲ ದುಡ್ಡು ಕಟ್ತಾರಾ?
ಏನು ದುಡ್ಡಿಂದ ಬಂದಿರೋದು ದುಡ್ಡಿಂದ ಬಂದಿರೋದು
ಹಾಂ, ಅಲ್ಲ, ನಾನು ಯೂಶ್ವಲಿ ನಿಮ್ಮ ಮೊಬೈಲ್ ಚಾರ್ಜ್ ಮಾಡಬೇಕಾದ್ರೆ ಫ್ರೀಯಾಗಿ ಕೊಡ್ತಾರಾ ಅಷ್ಟೇ ಹೇಳಿದ್ದು ನಾನು.
ಅಲ್ಲ, ಆ ಕಡೆಯಿಂದ ರೀಚಾರ್ಜ್ ಆಗಿರೋದು ದುಡ್ಡಿಂದನೋ ಅಥವಾ ಏನು?
ಹಾಂ, ಸೊ ಫ್ರೀ ಅಂತೂ ಯಾರೂ ಕೊಡಲ್ಲ ಅಲ್ಲ. ಕೆಲವು ಗಿರಾಕಿಗಳು ಹಂಗಿರುತ್ತೆ. ಮುಂಚೆ ಇತ್ತು ಜಿಯೋ ಫ್ರೀಯಾಗಿ ಕೊಡೋರು, ಈಗ
ಮೊದಲೇ ಇತ್ತು ಜಿಯೋ, ಈಗಿಲ್ಲ.
ಅಷ್ಟೇ. ಇದನ್ನು ನಾಳೆ ದಯವಿಟ್ಟು ಹಾಂ
ಒಂದು ನಿಮಿಷ ಸರ್, ಒಂದು ಒಂದು ನಿಮಿಷ.
ಇದು ಹಾಂ ಪಿಕ್ಚರ್ ಹೆಸರು ರಿಚಾರ್ಜ್ ಅಂತ.
ರಿಚಾರ್ಜ್ ಚೆನ್ನಾಗಿದೆ ಒಂದು ಹೆಸರು.
ಹಾಂ ಹಾಂ
ರಿಚಾರ್ಜ್ ಚೆನ್ನಾಗಿದೆ ಹೆಸರು.
ಬನ್ನಿ ಬನ್ನಿ ಬನ್ನಿ.
ರಿಚಾರ್ಜ್ ಅಂತ ಸಿಕ್ಸ್ ಡೇಸ್ ವ್ಯಾಲಿಡಿಟಿ
ಹಾಂ, ಸಿಕ್ಸ್ ಡೇ
ಅದು ಬ್ರ್ಯಾಕೆಟಲ್ಲಿದೆ. ಹೇಳ್ತಾ ಒನ್ ಮ್ಯಾನ್ ಆರ್ಮಿ ಅಂತ ಹೇಳಿ ಏನಾದ್ರು ಒಂದು ಹಾಕುತ್ತೆ.
ಟ್ಯಾಗ್ಲೈನ್.
ಇದೇನೋ ಟಗರು ಬ್ರ್ಯಾಕೆಟಲ್ಲಿ ಒನ್ ಮ್ಯಾನ್ ಆಗ್ರಿ ಆರ್ಮಿ ಅಂತ, ಹಾಗೆ ರೀಚಾರ್ಜ್ ಸೆವೆನ್ ಡೇಸ್ ವ್ಯಾಲಿಡಿಟಿ.
shivamogga ನಗರದ.
ಅವ್ರಿಗೆ ಕೇಳಬೇಕಲ್ಲ ನಾನು ಅದ್ರ ಬಗ್ಗೆ.
ಅಲ್ಲ ಸರ್, ನೇಹಾ ವಿಷಯದಲ್ಲಿ ದೊಡ್ಡ ಹೋರಾಟ, ದೊಡ್ಡ ಇದು ಎಲ್ಲ ಆಯ್ತು.
ವಿಶ್ಲೇಷಣೆ ಮಾಡೋಕ್ಕೆ ನೀವು ಇದ್ದೀರಿ, ಅರ್ಥಪೂರ್ಣವಾಗಿ ಮಾಡಿ.
ನಿಮ್ಮ ಅಭಿಪ್ರಾಯ?
ನಾನು ಅದಕ್ಕೆಲ್ಲ ನಾನು ಕಾಮೆಂಟ್ ಮಾಡಿ ನನಗೆ ಕಾನೂನಿದೆ, ಕಾನೂನು ನೋಡ್ಕೊಳ್ತೇನೆ.
ಜೊತೆಗೆ ಕುಮಾರ್ ಬಂಗಾರಪ್ಪ ಸರ್, ರಿಚಾರ್ಜ್ ಗಿರಾಕಿಗಳು ಸ್ವಲ್ಪ ಜಾಸ್ತಿ ಅಂತ ಇಂಡಿವಿಜುವಲ್ ಆಗಿ ಕಾಮೆಂಟ್ ಮಾಡಿದ್ದಾರೆ.
ನೋಡಿ, ನಾವಿಬ್ಬರು ಪಕ್ಕ ಹಿಂಗೆ ನಿಂತ್ಕೊಂಡಿರ್ತೀವಿ.